ಹಾದಿ ಬೀದಿ ಹೋಗೋರ್ನ ಕರ್ಕೊಂಬಂದು ಬಂದು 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 ಮನ್ಯಾಗ ಸೇರ್ಸ್ಕೊಂತಾಳ. ಈ ಮನಿ ಧರ್ಮ ಛತ್ರ ಆಗೈತಿ.
ರಾಜಿ, ಯಾಕ ಹೊಟ್ಟಿ ಗಡ ಗಡ ಗುಡು ಗುಡು ಅನ್ನಕತ್ತತಿ? ಇವತ್ತು ರೊಟ್ಟಿ ಏನು ಬ್ಯಾಡ ನಂಗ, ಒಂದಿಟ್ಟು ಜ್ವಾಳದ ಅಂಬ್ಲಿ ಮಾಡ್ಕೊಂಬರುಗು.
ನಿಮ್ದಂಕ್ರು ತಿನ್ನೋದು ಅಡ್ಡಾಡ್ದು ಅಂದ್ರೆ ಸೆಡಗ್ರಲ್ಲ.
ಮತ್ತೆ ಇನ್ನೇನು ಮಾಡ್ಲಿ ಹೇಳು, ನಾ ಏನು ದಗದ ಮಾಡಂಗಿಲ್ಲ, ಮಾಡ್ತೀನಿಲ್ಲ.
ಏನ್ರಿ ನಿಮ್ಮ ತಂಗಿಗೆ ಬುದ್ಧಿ ಐತೆನ? ಹಾದಿ ಬೀದಿ ಹೋಗೋರ್ನ ತಂದು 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 ಮನಿ ಸೇರಿಸ್ಕೊಂಡ್ರ ಹ್ಯಾಂಗ್ರಿ ಅದು?
ಆಕಿ ಮನಿ, ಆಕಿ ಆಸ್ತಿ, ನಾವ್ ಹೆಂಗ್ ಬೇಡ ಅನ್ನಕ್ ಬರುತ್ತ?
ಹಿಂಗತಿ ಆದ್ರೆ ಹ್ಯಾಂಗ್ರಿ? ನೀವು ಹಂಗಾದಿರಿ. ಒಂದಿಟ್ಟು ನಿಮ್ಮ ತಂಗಿ ಹೇಳಕ್ ಬರಂಗಿಲ್ಲನ? ಅಲ್ಲನ ಯಾವದವ ಏನ ಬಂದು ಗಾ ನೋಡೋಣ, ಒಂದು ಯಾವ್ದೋ ಒಬ್ಬಿಗೆ ಹೆಣ್ಮಳನ್ ಕರ್ಕೊಂಬಂದಾಳ, ಅದು ಯಾವ ಕುಲದೈತೋ ಗೊತ್ತರಿಂದೈತೋ ಅದನ್ನ ಕರ್ಕೊಂಬಂದು ಸೇರ್ಸ್ಕೊಂಡ್ಬಿಟ್ಟ. ಹಿಂಗತಿ ಆದ್ರೆ ಹ್ಯಾಂಗ್ರಿ? ಇಡೀ ಇದು ಧರ್ಮ ಛತ್ರನ ಹಾಕತ್ ತಗೋ.
ಆಕಿ ನಮ್ಮ ತಂಗಿ, ಆಕಿಗೆ ಏನು ಇಷ್ಟ ಬಂದತೆ ಆಕಿ ಮಾಡ್ಕೊಂತಾಳ. ಏನೋ ನಮ್ಮ ಆಸ್ತಿ ಅಲ್ಲ, ನಾವ ಬಿಟ್ಟು ಕೂತ್ ತಿನ್ನಾಕ ಬಂದೀವಿ, ನಮ್ಗೆ ಎದಕ್ಕೆ ಬೇಕು?
ಅಯ್ಯೋ ನಿಮ್ಮ ನಿಮ್ಮ ಬಿಟ್ಟುಕೊಳ್ಳು ತಿನ್ನಾಕ ಬಂದೀವಿ ಅಂತೇಳಿ ಸುಮ್ಮನೆ ಇದ್ದು ಬಿಡೋದನ್ನ. ನಿಮ್ಮ ತಂಗಿ ಏನು ಮಾಡಿದ್ರು ಗಪ್ನ ಇರೋದನ್ನ. ನಮಗೂ ಒಬ್ಬ ಮಗ ಅದನ್ರಿ. ನಿಮ್ಮ ತಂಗಿ ಇದ್ದಿದ್ದು ಇದ್ದು ಬದ್ದಿದ್ದು ದಾನ ಮಾಡಿದ್ರೆ ಹ್ಯಾಂಗ?
ನೋಡು, ಇದು ನಮ್ಮ ಆಸ್ತಿ ಅಲ್ಲ, ಆಕಿದು ಗಂಡನ ಮನಿ ಆಸ್ತಿ, ಆಕಿ ಬೇಕಾದ್ ಮಾಡಬಹುದು. ನಾವು ಆಕಿನ ಕೇಳಾಕ ಯಾವ ಅಧಿಕಾರನೂ ಇಲ್ಲ. ಭಾಳ ಮಾತಾಡಕತ್ವಿ ಅಂದ್ರ ಬೇಕಂದಿರ್ರಿ, ಬ್ಯಾಡ ಅಂದ್ರೆ ಹೋರಿ ಅಂತಂತಾಳ ನೋಡು. ಅವಾಗ ಏನ್ ಮಾಡ್ತಿ? ಈಗ ನಮ್ಮ ತಂಗಿ ಮನಿ ಬಿಟ್ಟು ಹೊರಗೆ ಹಾಕಿದ್ಲ ಅಂದ್ರ ನಿನ್ಗ ಎಮ್ಮಿ ಮಕ್ಕಳನ್ನ ಸಗಣಿ ಹಿರಿಯೋದು ತಪ್ಪಂಗಿಲ್ಲ. ನನಗ ಇನ್ನೊಬ್ರು ಕೂಲಿ ಕೆಲ್ಸಕ್ಕೆ ಹೋಗುದ್ ತಪ್ಪಂಗಿಲ್ಲ. ನಿನ್ನ ಮಗ ಕಲ್ಲು ಹೊಡ್ಯಾಕ ಹೋಗುದ್ ತಪ್ಪಂಗಿಲ್ಲ ನೋಡು. ಹ್ಯಾಂಗ ಮಾಡ್ತಿ? ಸುಮ್ಮನ ತಿನ್ಕೊಂಡು ಉಣ್ಕೊಂಡು ಆರಾಮಾಗ ಅದೀವಿ. ಏನ ಈದ್ ಬೇಕೋ ಏನ ಎಮ್ಮಿ ಮಕ್ಕಳನ್ನ ಸಗಣಿ ತೆಗೆಯೋದ್ ಬೇಕು?
ಏನಾರ ಹೇಳೋಣ, ಇದೊಂದು ಹೇಳಿ ನಾನು ಬಾಯಿ ಮುಚ್ಚಿಸ್ಬಿಡ್ತೀನಿ. ನಿಮ್ಮ ತಂಗಿನ ಸುಮ್ಮನೆ ಕೈ ಬಿಟ್ರನ ವಾ ದಾರಿಗೆ ಹೋಗು ದಾಸ ಈಗ ಮಾಡಿ ಹೊಕ್ಕ ನೋಡಿದ ನೋಟು ಆಸ್ತಿ.
ಏನ್ ಆಸ್ತಿ ಆಸ್ತಿ ಅಂತ ಬಡ್ಕೊಂತಿಲ್ಲಿ? ನಾಳೆ ಹೋಗುಮ್ದಾಗ ಎದಿ ಮ್ಯಾಗ ಕಟ್ಕೊಂಡ್ ಹೋಗ್ತೀವನ ಇದನ್ನ?
ನಿಮ್ಮಪ್ಪ ಗಾಂಗ ಗಳಿಸಿಟ್ಟು ಹೋಗಿದ್ನಂದ್ರ ನಾನು ತಲೆ ಕೆಡಿಸ್ಕೊಂತಿದ್ದಿಲ್ರಿ. ನಮ್ದೇನೇನು ಇಲ್ಲ. ಮತ್ತ ನಾಳೆ ನನ್ನ ಮಗಗೆ ಬ್ಯಾಡ, ಅದಕ್ಕಿಟ್ಟು ಬಡ್ಕೊಳಕತ್ತೀನಿ. ಒಂದು ತುಂಡು ಹೊಲ ಇಲ್ಲ, ಸರಕ್ ಕುಂತೀನಂದ್ರ ಈಟ್ ಮನಿ ಇಲ್ಲ. ನಿಮ್ಮ ತಂಗಿಗೆ ಯಾರದಾರ? ಇದ್ದೊಬ್ಬ ಮಗಳು, ಅದು ಎಲ್ಲಿ ಹೋತು ಏನಾತು ಯಾರಿಗೆ ಗೊತ್ತು?
ಆಕಿ ಎಲ್ಲಿ ಹೋಗಿಲ್ಲ. ನಿನ್ನ ಕತಂತ್ರ, ನೀ ಅದಿಯಲ್ಲಿ ಕತಂತ್ರಿ.
ನಾ ಏನ್ ಮಾಡೀನಿ?
ಲೇಲೆ ಉಸ್ರುಳ್ಳೆ ಅಂತಕ್ಕೆ ನನಗೆ ಗೊತ್ತೈತಿ, ಸುಮ್ಮನೆ ಇರು. ನೀ ಏನ್ ಮಾಡಿ ಏನ್ ಬಿಟ್ಟಿ ಅನ್ನೋದು ಗೊತ್ತೈತಿ.
ಆಕಿ ಕಳಿಯಾಕ ನಾನ ಕಾರಣ ನಾನು, ನೀವೇನು ಚಂದ ಹೇಳಾಕತ್ತೀರಿ?
ನೀನ ಕಾರಣ ಕತಂತ್ರಿ, ನೀನ ಕಾರಣ. ನಮ್ಮ ಮನೆ ದೇವ್ರಿಗೆ ಕರ್ಕೊಂಡು ಹೋಗ್ತೀನಂತೆ, ಆ ಹುಡುಗಿನ ಕರ್ಕೊಂಡು ಹೋಗಿ ನಾ ಹೊಳೆ ಖುಷಿ ಬಂದಿ, ನನಗೆ ಗೊತ್ತಿಲ್ಲ ಅಂತಿದೇನು?
ನಾ ಏನು ಮಾಡಿಲ್ಲಪ್ಪ, ಕಾಲ್ ಜಾರಿ ಆಕಿನ ಬಿದ್ದ.
ನೀ ಏಟದಿ ಅನ್ನೋದು ಗೊತ್ತೈತಿ. ಆ ಹುಡುಗಿ ಹೆಣ ಸತ್ಯಕರ ಸಿಗ್ಲಿಲ್ಲ. ನಾ ನಮ್ಮ ತಂಗಿ ಗಂಡನ್ ಕಳ್ಕೊಂಡಿತ್ತು. ಆ ಕಡಿಕ ಮಗಳ ಮಕನಾರ ನೋಡ್ಕೊಂಡಿರ್ತಿತ್ತು. ಅವನ್ನ ಆ ತಾಯಿ ಮಗಳನ್ನ ಬ್ಯಾರೆ ಮಾಡಿದಿ. ನಿನಗ ಪಾಪ ಹತ್ಲಾರ್ದ ಹೋಗಂಗಿಲ್ಲ ತಗೋ.
ಬರೀ ತಂಗಿದ ಚಿಂತಿ, ನನ್ನ ಮಗನ ಬಗ್ಗೆ ನನ್ನ ಬಗ್ಗೆ ಚಿಂತೆನೇ ಇಲ್ಲ ನಿಮ್ಗೆ.
ಈಗೇನು ಬರೀ ಬಾಸನಾನ ಬಿಗುತ್ತೀಯೋ, ಒಂದಿಟ್ಟು ಏನಾರ ಮಾಡ್ಕೊಡ್ತೀಯ ನನಗ?
ಮಾಡ್ಕೊಂಬರ್ತೀನಿ ತಡ್ರಿ. ನಿಮ್ಮ ತಂಗಿ ಪೂಜೆ ಕೊಕ್ಕಳಲ್ಲ, ಆಕಿ ಹೂವು ಹರಿದಿಡ್ಬೇಕು. ಮಾರಾಯ ಚಂದ ಮೊಮ್ಮಗಳಲ್ಲ, ಮತ್ತು ಆಕಿ ಮನ್ಯಾಗ ತಿನ್ನಾಕತ್ತೀವಲ್ಲ, ಅದಕ್ಕೆ ಮತ್ತೆ ಆಕಿ ಹೇಳ್ದಂಗೆ ಕೇಳ್ಬೇಕಲ್ಲ.
ತೂ ಇವನು ಅವನ ತಿಪ್ಪೆ ನಿಂತು ಬೊಗಳು ಜಾತಿ ನೋಡು, ಏನಂತ ಲಗ್ನ ನೀವು ನೀನು.
ನಮ್ಮ ಗೌಡ್ರು ಅವ್ರನ್ನ ಬಿಟ್ಟು ಬಂದಿದ್ದಕ್ಕೆ ಸಿಟ್ಟು ಮಾಡ್ಕೊಂಡಾರ. ಹೆಂಗದಾರೋ ಏನೋ, ಊಟ ಗೀಟ ಮಾಡ್ಯಾರೋ ಏನಿಲ್ಲ. ಇಲ್ಲಿ ಬಂದು ಕೂತಿಯಲ್ವಾ ತಂಗಿಯವ? ಚಾನು ಕುಡ್ದಿಲ್ಲ ಅಂತವ, ಎದ್ದಕ್ಕೆ ಜಳಕ ಮಾಡಿ ಇಲ್ಲಿ ಕುಂತಿಯಲ್ವಾ? ನೋಡುವ, ನೀ ಏನು ತಿಳ್ಕೊಳಕ್ ಹೋಗ್ಬೇಡ, ಇದು ನಿನ್ನ ಮನೆ ಇದ್ದಂಗೆ, ನೀ ಆರಾಮಾಗಿರ್ಬೋದು. ನೀನು ಬಸರೇನ್ ಮಗಳು, ಹಿಂಗತಿ ಇರಬಾರ್ದವ. ಏನಾರ ಮುಂಜಾನೆ ಹೊತ್ತ ತಿನ್ಬೇಕು. ಯಾಕ ಮನ್ಸ ಸರಳ ಇಲ್ರಿ? ಮನಸ್ಸು ಸರಳ ಇಲ್ಲ ಅಂದ್ರೆ ಹೊಟ್ಟೆನ ಕೂಸಿ ನಾ ಉಪವಾಸ ಇಡ್ತೀಯನ? ಎದ್ ಬಾವ, ರೊಟ್ಟಿ ತಿನ್ನೋಣಂತ. ನಾವಲ್ರಿ. ನಿನ್ನ ಹೆಸರು ಒಂದು ಲಗುನ ಬರಂಗಿಲ್ಲ. ಅದೇನೇ ಇತ್ತಲ್ವೇ ನಿನ್ನ ಹೆಸರು? ಪಾರ್ವತಿ ರೀ. ಪಾರ್ವತಿ ನೋಡುವ, ನೀನು ಊಟ ಮಾಡ್ಲಿಕ್ಕಂದ್ರೆ ನಾನು ಊಟ ಮಾಡಂಗಿಲ್ಲ ನೋಡು. ನನ್ನ ಸಂಬಂಧ ನೀವ್ಯಾಕೆ ಉಪವಾಸ ಇರ್ತೀರಿ? ನನಗೆ ಹೊಟ್ಟೆ ಹಸ್ದಾಗ ನಾ ಊಟ ಮಾಡ್ತೀನಿ ಬಿಡ್ರಿ. ನಿಂದೇನೋ ಕಷ್ಟ ಇರ್ಬೋದು, ನಾ ಕೇಳಂಗಿಲ್ಲ. ನಿನಗೇನಾರ ಹೇಳ್ಬೇಕನ್ನಿಸ್ತಂದ್ರೆ ಹೇಳ್ಬೋದು. ನಾ ಏನು ನಿನ್ನ ಅಡ್ಡಡ್ಡೆ ಕೇಳಂಗಿಲ್ಲ. ಈ ಮನಿನ ನಿಂದಂತ ತಿಳ್ಕೊ. ಇಲ್ಲಿ ಯಾರೂ ನಿನಗೆ ಅಭ್ಯಂತರ ಮಾಡಂಗಿಲ್ಲ. ಅವ ಅದು ಯಾಕನವ ನೀನು ನೋಡಿದ್ರೆ ನನ್ನ ಮಗಳನ್ನ ನೋಡ್ದಂಗಾಗತ್ತ. ನಿಮ್ಮ ಮಗಳು ಇಲ್ಲ ಅನ್ರಿ ಈಗ. ಆ ಶಿವಗ ಗೊತ್ತವ, ಏನು ಭೂಮಿ ಮೇಲೆ ಅದಾಳ ಅಂತನೂ ಗೊತ್ತಿಲ್ಲ, ಇಲ್ಲ ಅಂತನೂ ಗೊತ್ತಿಲ್ಲ. ನೀವು ಬೇಸರ ಮಾಡ್ಕೋಬೇಡ್ರಿ. ಏನಾಗಿತ್ರಿ ನಿಮ್ಮ ಮಗಳಿಗೆ? ನಮ್ಮ ಅಣ್ಣನ ಹೆಂಡತಿ ಕೂಡ ಕಾಯಿ ಒಡ್ಸಕ್ಕಂತ ಹೋಗಿದ್ಲವ. ನದ್ಯಾಗ ಕೈಕಾಲು ಮಕ ತಕೊಂಬರಕ್ಕೆ ಹೋದಾಗ ಕಾಲು ಜಾರಿ ಬಿದ್ದು ಬಿಟ್ಲಂತ. ಆಕಿ ದೇಹಾನು ಸಿಗ್ಲಿಲ್ಲವ ನಮಗೆ. ಏನು ಅದಾಳು, ಬದುಕ್ಯಾಳು, ಸತ್ಯಾಳು, ಆ ದೇವ್ರಿಗೆ ಗೊತ್ತು. ಈಗನು ನನ್ನ ಮಗಳು ಸಿಗ್ತಾಳ ಅನ್ನೋ ಒಂದು ಹಂಬಲ್ದಾಗ ಅದೀನಿ ನೋಡು ನನ್ನ ಮಗಳ. ಈಗ ನನ್ನ ಮಗಳು ಇದ್ಲಂದ್ರ ನಿನ್ನ ವಯಸ್ಸಿನಾಗ ಇರ್ತಿದ್ಲವ. ಏನು ಮಾಡ್ದವ, ಸಣ್ಣ ವಯಸ್ಸಿನಾಗ ಗಂಡನ ಕಳ್ಕೊಂಡೆ, ಇದ್ದೊಬ್ಬ ಮಗಳನ್ನೂ ಕಳ್ಕೊಂಡೆ. ಇಡೀ ಊರ್ ಮಂದಿನ ಅಂತಾರ ನನ್ನ ಮಗಳು ಸತ್ತಂತೇಳಿ. ಆದ್ರ ನನ್ನ ಕಳ್ಳು ಯಾಕ ನನ್ನ ಮಗಳು ಬದುಕೇತಿ ಅಂತೇಳಿ ಅನ್ಸಾಕತ್ತತಿ. ಇಂದಿಲ್ಲ ನಾಳೆ ನನ್ನ ಹತ್ರ ಬರ್ತಾಳ ನನ್ನ ಮಗಳು, ಸಿಗ್ತಾಳ ಅನ್ನೋ ಒಂದು ಭರವಸೆಯಾಗಿ ಬದುಕಿ ನೋಡುವ ತಂಗಿ. ನಿಮ್ಮ ಮಗಳು ಆದಷ್ಟು ಲಗುನ ಸಿಗುವಂಗೆ ಮಾಡ್ಲಿ ಆ ದೇವ್ರು. ನಾ ಯಾವ ಜಾತ್ಯಾಗೂ ಯಾವ ಕುಲ್ದಾಕ್ಯ, ನೀವು ಹಿಂದೆ ನೋಡಲಿಲ್ಲ ಮುಂದೆ ನೋಡಲಿಲ್ಲ, ನಾನು ಕರ್ಕೊಂಬಂದ್ಬಿಟ್ರಲ್ಲ.
ಮನ್ಯಾಗ ಯಾರೋ ಯಾ ಕುಲ ಯಾ ಗೋತ್ರ ಇವನ್ನೆಲ್ಲ ನಾವು ಮಾಡ್ಕೊಂಡಿದ್ದ ವಾವು, ದೇವ್ರು ಮಾಡಿದ್ದಲ್ಲ. ಇರೋಲ್ದಪ್ಪ ನನ್ನ ಮಗಳ, ಊಟ ಮಾಡ್ಬಾ.
paaru ಸಿಕ್ಕಳನ್ಲಿ? ಗೌಡ್ರ, ಈ ಊರಾಗ ಎಲ್ಲ ಕಡೆ ಹುಡ್ಕ್ಯಾಡಿದೀನಿ ರೀ, ಎಲ್ಲ ಕಡೆ ವಿಚಾರಿಸಿದೆ, ಯಾರೂ ಅಂತ ಹೆಣ್ಮಕ್ಳಿತ್ತ ಬಂದಿಲ್ಲ ಅಂತ ಅನ್ನಕತ್ತಾರ ರೀ ಅವರು. ಸಿಗ್ತಾಳ, ನನ್ನ ಹೆಂಡ್ತಿ ಸಿಗ್ತಾಳ, ನನಗೆ ಗೊತ್ತೈತಿ. ಅನ್ನಾರ, ನನ್ನ ಹೆಂಡ್ತಿ ನೋಡ್ರಿ ಏನ್ರಿ?
ನನಗೇನು ಗೊತ್ತು ನಿನ್ನ ಹೆಂಡತಿ ಯಾರು ಅಂತೇಳಿ?
ನನ್ನ ಹೆಂಡ್ತಿ ಒಂದು ಸ್ವಲ್ಪ ಗಿಡ್ಡಗದಾಳ್ರಿ, ನೋಡಾಕ ಕೆಂಪಗದಾಳ್ರಿ, ಒಂದಿಟ್ಟು ದಿಪ್ಗಟ್ಟ ರೀ, ಮನೆ ಬಿಟ್ಟು ಹೋಗ್ಯಾಳ್ರಿ. ಅದಕ್ಕೆ ಇಲ್ಲೆಲ್ಲಾರ ನೋಡಿರೇನ ಅಂತ.
ಅಯ್ಯೋ, ಹಿಂಗನ ಇದು? ಏ ಹಿರಿಯರ, ಸುಮ್ಮನೆ ನೀವು ಹುಡ್ಕ್ಯಾಡಿ ಪ್ರಯೋಜನ ಇಲ್ಲ. ಯಾವ ಕೂಡ ಹೋಗ್ಯಾಳೋ ಏನೋ, ಯಾಕೆ ಸುಮ್ಮನೆ ಅಡ್ಡಾಡ್ತೀರಿ?
ನನ್ನ ಹೆಂಡತಿ ಬಗ್ಗೆನೇ ಮಾತಾಡ್ತೀಯಲ್ಲೇ ಮಗನ?
ನನಗ ಬಿಡ್ತೀಯನ್ಲೇ, ಕೊಳಪಟ್ಟಿ ಬಿಡ.
ನನ್ನ ಹೆಂಡತಿ ಬಗ್ಗೆ ಏನು ಗೊತ್ತೈತಂತೆ ನೀ ಮಾತಾಡಿದೀನಿಲ್ಲೇ? ಎದಕ್ಕೆ ಮಾತಾಡಿದ್ದೀನಿ ನನ್ನ ಹೆಂಡತಿ ಬಗ್ಗೆ?
ಮತ್ತೆ ಇನ್ನೇನು, ನಿನ್ನ ಹೆಂಡತಿ ಬಗ್ಗೆ ನಿನ್ ಖಬರ್ ಇಲ್ಲ ಅಂದ್ರೆ ಮತ್ತೆ ಹೆಂಡತಿ ಬಿಟ್ಟು ಹೋಗ್ಯಾಳ ಅಂದ್ರೆ ಇನ್ನೇನು ಅನ್ಬೇಕು?
ಮಗನ, ಇವತ್ತು ಇಲ್ಲೇ ಕೂತಾಕ್ಬಿಡ್ತೀನಿ. ನನ್ನ ಪಾರುನ ಬಗ್ಗೆ ಒಂದ ಒಂದು ಶಬ್ದ ನಿನ್ನ ಬಾಯ ಬಂತಂದ್ರೆ ನೋಡು ಮಗನ. ಗೌಡ್ರ ಬಿಡ್ರಿ, ಬಿಡ್ರಿ ಗೌಡ್ರ, ಗೌಡ್ರ ಬಿಡ್ರಿ, ಹೋಗ್ಲಿ. ನೋಡ್ಲೇ ರಂಗ, ನನ್ನ ಪಾರುನ ಬಗ್ಗೆ ಕೆಟ್ಟದ ಮಾತಾಡ್ತಾನೆ ಈ ನನ್ನ ಮಗ. ಕೆಟ್ಟರ ಸೊಕ್ಕಿರ್ಬೇಕು ಅವಂಗ.
ಯಾವ ತಲೆ ಕೆಟ್ಟವ ನೀನು? ಬಿಡಲೇ ಕೈನ, ಕೊಳಪಟ್ಟಿ ಹಿಡ್ಕೊಳಕ್ ಬಂದ ನಿಮ್ಮ ಮಗ. ಲೇ ಮಗನ, ನಿನ್ನ ಚಿಟಿಕಿ ಹೊಡಿರೊಳಗ ಇಲ್ಲೇ ಊತ ಹಾಕಿಸ್ಬಿಡ್ತೀನಿ, ಬಿಡು ಕೈನ.
ನನ್ನ ಹೆಂಡತಿ ಬಗ್ಗೆ ಕೆಟ್ಟದಾಗಿ ಮಾತಾಡುವಂಥ ಕೆಲಸ ಏನಿತ್ಲೇ ನಿನಗ? ಗೌಡ್ರ ಹೋಲ್ ಬಿಡ್ರಿ, ಹೋಲ್ ಬಿಡ್ರಿ ಗೌಡ್ರ, ಬಿಡರಂಗ ನನ್ನ ಕೈನ. ಈ ನನ್ನ ಮಗನ ಹುಟ್ಲಿಲ್ಲ ಅನ್ನಿಸ್ತಾನೆ. ಗೌಡ್ರ ಸಮಾಧಾನ ಮಾಡ್ಕೊಡ್ರಿ. ಹಿರಿಯರ ನೀವು ಹೋರಿ. ಹಿರಿಯರ ಏನ ತಪ್ಪಾಗೈತಿ ಹೋರಿ. ಅವರು ಹೆಂಡತಿ ಕಳ್ಕೊಂಡು ನೋನ್ಯಾಗ ಹಂಗತಿ ಕೈ ಮಾಡಿದ್ರು ಹೋರಿ.
ಹೆಂಡತಿನ ಹದಬಸ್ನ್ಯಾಗ ಇಟ್ಕೋಬೇಕಿತ್ತು, ಅದನ್ನ ಬಿಟ್ಟು ನನ್ನ ಮ್ಯಾಗ ಕೈ ಎತ್ತನ ಮಗ. ಹುಚ್ಚುಳ ಮಕ್ಕಳು ಎಲ್ಲಿಂದ ಬರ್ತಾರ ಏನ?